ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯಲ್ಲಿ ಇರುವ ಚಿಕ್ಕ ಮಕ್ಕಳ ವೈದ್ಯಾಧಿಕಾರಿ ಡಾಕ್ಟರ್ ಸಂಜಯ್ ಹಾಗೂ ಸ್ಟಾಫ್ ನರ್ಸ್ ಆದ ಸಂಗಮೇಶ್ ಅವರನ್ನು ಅಮಾನತುಗೊಳಿಸಬೇಕು ಅಂತ ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ.
ಸಂಜಯ್ ಅವರು ಮತ್ತು ಹಾಗೂ ಒಬ್ಬ ಸ್ಟಾಫ್ ನರ್ಸ್ ಆಗಿರುವಂತ ಸಂಗಮೇಶ್ ಅವರು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ರು. ಯಾಕೆ ಸರ್ ಲೇಟ್ ಆಗಿ ಬಂದಿದೆ ಅಂತ ಬರೋದೇ ಇದೆ ಟೈಮ್ ಅಂತ ಹೇಳಿ ಈ ಮಾತನ್ನು ಹೇಳಿದ್ರು ಸರ್. ಮತ್ತೆ ಮೇಲಾಗಿ ನಿಮ್ಮಲ್ಲಿ ನಲ್ವತ್ತು ಪೇಷಂಟ್ ನೋಡಿದ್ರೆ ಸರ್ ಮಕ್ಕಳಿಗೆ ಅವರು, ನಿಮ್ಮಲ್ಲಿ ಸ್ಟೆಟಸ್ಕೋಪ್ ಎಲ್ಲಿದೆ ಸರ್, ಸ್ಟೆಟಸ್ಕೋಪ್ ಇಲ್ಲ ಅಂತ ಹೇಳಿದ್ರೆ ನಾ ಹಿಂಗೆ ನೋಡೋದು, ಯಾಕೆ ಸರ್ ಹಿಂಗೆ ಅಂತ ನೀವೇ ಯಾರು ಕೇಳಕ್ಕೆ ನನಗೆ ಅಂತ ಹೇಳಿ ಉಡಾಫೆ ಉತ್ತರಗಳನ್ನು ಹೇಳಿ ನಮ್ಮನ್ನೇ ಏನೇ ನಿಂದನೆ ಮಾಡುವಂತ ಕೆಲಸ ಭಾಳ ಆದ್ರೆ ನಿಮ್ ಭಾಳ ಅಂದ್ರೆ ಸಂಘಟನೆ ಅಂದ್ರೆ ಪ್ರೆಸ್ ಅಂದ್ರೆ ನನಗೆ ಸಸ್ಪೆಂಡ್ ಮಾಡ್ಬೋದು, ನನಗೇನು ಮಾಡೋಕ್ಕಾಗೋದಿಲ್ಲ, ನಾನು ಈಗಾಗಲೇ ಹೋಗ್ತೀನಿ, ನಾನು ಈಗ ಹೋಗಿ ತಯಾರಿದ್ದೀನಿ ಅಂತ ಹೇಳಿ ಅವ್ರು ಮಾತಾಡಿದ್ದು ಫುಟೇಜ್ ಹೋದಾವ ಸರ್ ನಮ್ಮಲ್ಲಿ. ಅದಕ್ಕಾಗಿ ನೀನೇನಪ್ಪ ದೇವ್ರೇನಂತ ಹೇಳಿ ನಾವು ಕೇಳಿದಾಗ, ಹಾ ಹೌದು ನಾನು ದೇವ್ರೇ, ಮುಖ ನೋಡಿ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ಮುಖ ನೋಡಿ ನಾನು ಬರಿತೀನಿ ಅಂತ ಮಾತ. ಏ ಯಾರಾದ್ರೂ ಸ್ಟಾಫ್ ನರ್ಸ್ ಹಾ ನೀ ಏನು ಹಾ ಈಗ ನೀ ಇಂಜೆಕ್ಷನ್ ಮಾಡ್ತಿ ಎಲ್ಲ ಸ್ಟಾಫ್ ನರ್ಸ್ ಮುಂದೆ ಇರ್ಬೇಕಿಲ್ಲ, ಇಲ್ಲಿ ಮುಂದೆ ಇರ್ಬೇಕಿಲ್ಲ ಸ್ಟಾಫ್ ನರ್ಸ್ ಮಕ್ಕಳಿಗೆ ಇಂಜೆಕ್ಷನ್ ಮಾಡೋಕೆ ಪವರ್ ಹಾಕೋದ. ಹಾ ಮತ್ತೆ ನೀ ಹೆಂಗ್ ಮಾಡ್ದೆ ಮಕ್ಕಳಿಗೆ ಏನಾರ ಹೆಚ್ಚು ಕಡಿಮೆ ಆಯ್ತಂದ್ರೆ? ಹಾ ಏನಾರ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಯಾರು ಜವಾಬ್ದಾರ?
ನಿನ್ಗೆ ಯಾರು ಚಾರ್ಜ್ ಕೊಟ್ರು ತಾಯಿ?
फोन है क्या फोन आ
ಹಾ
ಐದು
ಹಾ ಏ ಐಡಿಯಾಲಜಿ ಐಡಿಯಾ ಕರ್ಲಿ ಹಾ
नहीं नहीं कमाले कमाले
ಹಾ ಅಲ್ಲ, ನೀ ಸ್ಟೂಡೆಂಟ್ ಇದ್ರೆ ಮುಂದೆ ನಿಂತು ಕಲಿಸ್ಬೇಕು ನಿನಗೆ, ನಿನಗೆ ಮಾಡಕ್ ಪವರ್ ಕೊಡ್ತಾನ? ಹಾ ಏನ್ ದವಾಖಾನೆ ಮಾಡ್ರಿ, ಏನ್ ದನ ದವಾಖಾನೆ ಮಾಡ್ರಿ? ಇದು ಸಣ್ಣ ಮಕ್ಕಳದಾವ, ಅವ್ರು ಹಡಿಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಹಡಿದಿರ್ತಾರ, ಅವ್ರಿಗೆ ಬ್ಯಾನಿ ಗೊತ್ತಿರ್ತದ. ನೀನು ಒಂದ್ ಜವಾಬ್ದಾರಿ ಹಾಕಿ ನಿನಗೆ ಗೊತ್ತಾಗ್ತದಿಲ್ಲ. ಹಾ ಇಷ್ಟು ಪಾಪ ಇಷ್ಟು ಪಾಪ ಡಾಕ್ಟರ್ ಮಾಡಕ್ ಅನ್ಸುತ್ತಾನ ಇಂಜೆಕ್ಷನ್. ಹಾ ನೀ ಯಾರು ಹಿಡಿಸ್ಮ್ಯಾಗ ಮಾಡ್ತೀಯ ಇಷ್ಟು ಸಣ್ಣ ಪಾಪ ಇಂಜೆಕ್ಷನ್ ನೀನು?
ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ ಗೆಣ್ಣೂರ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಭಾರತೀಯ ದ್ರಾವಿಡ ದಲಿತ ಸೇನೆ ಮೂಲ ನಿವಾಸಿ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಯುವ ಘಟಕದ ಅಧ್ಯಕ್ಷ ಕಾಜಂಬರ್ ನದಾಫ್ ಮಾತನಾಡಿ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯ ಚಿಕ್ಕ ಮಕ್ಕಳ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಂಜಯ್ ಹಾಗೂ ಸ್ಟಾಫ್ ನರ್ಸ್ ಸಂಗಮೇಶ್ ಇವರು ಸಾರ್ವಜನಿಕರೊಂದಿಗೆ ಸರಿಯಾಗಿ ಸ್ಪಂದಿಸದೆ ಅಸಭ್ಯವಾಗಿ ವರ್ತಿಸುತ್ತಾರೆ. ನಾನೇ ಎಂಬ ಅಹಂಕಾರ ಮನೋಭಾವನೆ ವರ್ತನೆಯಿಂದ ನಡೆದುಕೊಳ್ತಾರೆ. ಚಿಕ್ಕ ಮಕ್ಕಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ಆ ಮಗುವಿಗೆ ಸ್ಟೆಥೋಸ್ಕೋಪ್ ಬಳಕೆ ಮಾಡದೆ ಮಗುವನ್ನು ಮುಟ್ಟದೆ ಅಂದಾಜಿನ ಮೇಲೆ ಮಾತ್ರೆ ಇಂಜೆಕ್ಷನ್ ಬರೆದು ಕೊಡ್ತಾರೆ. ಸದರಿ ವಿಷಯದ ಕುರಿತು ನಾವು ಪ್ರಶ್ನಿಸಿದಾಗ ಅದನ್ನು ನನಗೆ ಕೇಳೋಕೆ ನೀವ್ಯಾರು, ಅದನ್ನು ಕೇಳೋಕೆ ನನ್ನ ಮೇಲಧಿಕಾರಿಗಳಿದ್ದಾರೆ ಅಂತ ಉಡಾಫೆ ಉತ್ತರ ಕೂಡ ನೀಡ್ತಾರೆ.
ಬಸವನ ಬಾಗೇವಾಡಿ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳ ಡಾಕ್ಟರ್ ಡೈಲಿ ಏನೈತಪ್ಪ ಅಂತ ಹೇಳಕತ್ತಂದ್ರೆ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಬರ್ತಾರೆ. ಯಾಕೆ ಲೇಟ್ ಅಂತ ಕೇಳಿದ್ರೆ ನೀನು ಯಾರು ನನಗೆ ಕೇಳವ ಅಂತ ಹೇಳಕ್ಕೆ ಉಡಾಪಿ ಉತ್ತರಗಳನ್ನ ಕೊಡ್ತಾರೆ. ಒಂದು ನಲ್ವತ್ತು ಪೇಷಂಟ್ ಅವರು ನೋಡುವಾಗ ಸರ್ ನಿಮ್ಮಲ್ಲಿ ಸ್ಟೆಟಸ್ಕೋಪ್ ಎಲ್ಲಿದೆ ಅಂತೇಳಿ ಕೇಳಿದಾಗ ನಾನು ಸ್ಟೆಟಸ್ಕೋಪೇ ಯೂಸ್ ಮಾಡೋದಿಲ್ಲ, ನೀನು ಯಾರು ನನಗೆ ಕೇಳಕ್ಕೆ ಅಂತ ಹೇಳಕ್ಕೆ ಉಡಾಪಿ ಉತ್ತರಗಳನ್ನು ಹೇಳ್ತಾರೆ. ಒಂದು ಜ್ವರ ಇರೋ ಮಕ್ಕಳಿಗೆ ಏನೈತಲ್ಲ ಮುಖ ನೋಡಿಕೆ ಅವ್ರು ಏನೈತಲ್ಲ
ಈ ರೀತಿ ಅಂದಾಜಿನ ಮೇಲೆ ಮಾತ್ರೆ ಇಂಜೆಕ್ಷನ್ ಬರೆದು ಆರೋಗ್ಯ ಉತ್ತಮಗೊಳಿಸಲು ನೀವೇನು ದೇವರೇ ಅಂತ ಕೇಳಿದರೆ ಅದಕ್ಕೆ ಅವರು ನಾನು ದೇವರು, ನಾ ಹೇಳಿದ್ದೇ ನಡೆಯೋದು, ನೀವು ಏನು ಬೇಕಾದರೂ ಮಾಡಿ, ಆದರೆ ನನ್ನನ್ನು ಬೇರೆ ಕಡೆ ವರ್ಗಾವಣೆ ಮಾಡಿಸಿ ನನಗೂ ಈ ಆಸ್ಪತ್ರೆಯಲ್ಲಿ ನೌಕರಿ ಮಾಡಿ ಸಾಕಾಗಿದೆ, ನಾನೇನು ಯಾವುದಕ್ಕೂ ಹೆದರುವುದಿಲ್ಲ ಅಂತ ಈ ವೈದ್ಯಾಧಿಕಾರಿಗಳು ಹೇಳ್ತಾರೆ.
ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಒಟ್ಟು ಏನೈತಲ್ಲ ಅವ್ರದೇ ಆಡೋದ್ನ ದರ್ಬಾರ್ ನಡುಬಿಟ್ಟ ಇಲ್ಲಿ ಏನೈತಲ್ಲ.
ಕವಿಶಾಕ್ ಹೋಗ್ಬಾರಯ್ಯ, ಹೊಂಟೀವಿ, ನಮಗೂ ಸಾಕಾಗ್ಯದ. ಹನ್ನೆರಡು ಹದಿನೈದು ವರ್ಷ ಆಯ್ತು ಮಾಡಾಕತ್ತಿ.
ಮೊದಲು ಮಾತಾಡೋದು ಸೀದಾ ಕಲೀರಿ ನೀವು.
ಅಲ್ಲ, ಟ್ರಾನ್ಸ್ಫರ್ ಆಗ್ಬೇಕಂದ್ರ ಟ್ರಾನ್ಸ್ಫರ್ ನಮ್ ಸಾಹೇಬ್ ಬಿಡವಲ್ಲ ನಮ್ಗ.
ಹಾಕೋ ಮರ ಗಿರ ಅಂತ ಹೇಳಕ ಮಾತಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಮೊದಲು ಮಾತಾಡೋದ್ ಪದ್ಧತಿ ಕಲ್ಕೋರಿ ನೀವು. ತೆಗೆದು ಹಾಕೋ ಮರ ಗಿದು ಹಾಕೋ ಮರ ಅಂತೇಳಿ ಮಾತಾಡೋ ಸಿಂಗಲ್ ವರ್ಡ್ನ್ಯಾಗ.
ಪನಿಷ್ಮೆಂಟ್ ಕೊಟ್ರೆ ನಾವು ಹೊಂಟೀವಿ, ಹೋಗಕ್ ರೆಡಿ ಇದೀವಿ.
ಹಾ, ಅದೇ ಹೋಗಾಕೆ ರೆಡಿ ಆಗಿರಿ ನೀವು.
ಹ್ಮ್ ಬರ್ಬರ್
ಹೋಗುದು ಹೋಗ್ತೀರಿ, ಹಾಳು ಮಾಡಿ ಹೋಗ್ಬೇಡ್ರಿ. ದವಾಖಾನಿ ಹೆಸರು ಕೆಟ್ಟ ಮಾಡಿ ಹೋಗಕ್ ಹೋಗ್ಬೇಡ್ರಿ. ಹಾ, ಚಲೋ ಮಾಡಿ ಹೋಗ್ರಿ ದವಾಖಾನಿ ಹೆಸರು. ಏ ಯಾಕಂದ್ರೆ ಯಾರಿಗಾರ ಹಚ್ಚಿಗೆ ಏನಿದಲ್ಲ ಹೊರಗೆ ಅಡ್ಡಾಡ್ಕೋತ ಹೋದ್ರ ಇಲ್ಲಿ ಏನೈತಲ್ಲ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ ತಂದಕ್ಕೆ ಏನು ಇಂಜೆಕ್ಷನ್ ಮಾಡಾಕತ್ತಿದ್ರ ಪೂರಾ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ ತುಂಬ್ಯಾರ ಇಲ್ಲಿ.
ಹೊರಗೆ ಎಲ್ಲಿ
ಯಾವಾಗ ನೋಡಿದ್ರು ಬರೀ ಅವರೇ ಇರ್ತಾರ.
ಅದು ಅವ್ರ ಪ್ರಿನ್ಸಿಪಾಲ್ಗೆ ಹೇಳ್ಬೇಕು, ನಮ್ಗೆ ಹೇಳಿದ್ರೆ ನಾವೇನ್ ಅವರೇ ಅವರೇ ಪೋಸ್ಟಿಂಗ್ ಹಾಕೋರು ಐತಿ.
ಹಾ, ನಿನ್ ಡ್ಯೂಟಿ ಐತಿಲ್ಲ, ನಿನ್ ಡ್ಯೂಟಿ ಐತಿಲ್ಲ, ಅವ್ರ ಡ್ಯೂಟಿ ಅವ್ರ ಪೋಸ್ಟಿಂಗ್ ಹಾಕೊಳಕಿಲ್ಲ. ನೀನ್ ಡ್ಯೂಟಿ ವರ್ಷ ಇರ್ಬೇಕೇನಿಲ್ಲ ಇಲ್ಲಿ.
ಎಮರ್ಜೆನ್ಸಿ ಕೇಸ್ ಬಂದ್ರೆ ಒಬ್ಬರ ಒಬ್ಬವನೇ ಅದಾನ.
ಯಾರು ಕಳ್ಸ್ಯಾರ ಇಲ್ಲಿ? ಅಲ್ಲಿ ಅದಾರ ಸ್ಟಾಫ್ ನರ್ಸ್. ಅದು ನೀನ್ ಹೇಳಕ್ ಡಾಕ್ಟರ್ ಏನೈತಲ್ಲ ನೀನ್ ದೇವ್ರ ಅಂತ ಕೇಳಿದಾಗ ಹಾ ಹೌದು ನಾನು ದೇವ್ರು, ಹಾ ಹೌದು ನಾನು ದೇವರು ಅಂತ ಹೇಳಕ್ಕೆ ಮೂರ್ನಾಲ್ಕು ಸರ್ತಿ ನಮ್ಮ ಜೊತೆ ಮಾತ್ ನಾವು ಮಾತಾಡುವಾಗ ಏನೈತಲ್ಲ ಅವ್ರು ಮಾತಾಡುವಂತ ಇಡುವೆ ಇದೆ. ಆ ಚಿಕ್ಕ ಮಕ್ಕಳಿಗೆ ಏನೈತಲ್ಲ ನೋಡದೆ ಬರ್ದಾಗ ಆ ಇಂಜೆಕ್ಷನ್ ಮಾಡಿದಂತ ಆ ಇಂಜೆಕ್ಷನ್ ಇಡುವೆ ಕೂಡ ನಮ್ಮಲ್ಲಿದೆ. ಆ ಇಡುವೆ ಏನೈತಲ್ಲ ನಾನು ನಿಮಗೆ ಒದಗಿಸ್ತೇನೆ. ಆ ಡಾಕ್ಟರ್ ಏನಪ್ಪಾ ಅಂತ ಹೇಳಕತ್ತಂದ್ರೆ ನೀನ್ ಯಾರು ನನಗೆ ಕೇಳುವ ಅಂತ ಹೇಳಕ್ಕೆ ಹೇಳಕ್ಕೆ
ಇದಲ್ಲದೆ ಇವರ ಕರ್ತವ್ಯ ನಿಷ್ಠೆ ಯಾವ ರೀತಿ ಇದೆ ಅಂದ್ರೆ ಹನ್ನೊಂದು ಗಂಟೆಗೆ ಕರ್ತವ್ಯಕ್ಕೆ ಹಾಜರಾಗಿ ನಂತರ ಹನ್ನೆರಡು ಗಂಟೆಗೆ ಟೀ ಕುಡಿಯೋಕೆ ಅಂತ ನೆಪ ಮಾಡಿ ಹೊರಗಡೆ ಹೋದ್ರೆ ವಾಪಸ್ ಬರುವುದು ಒಂದು ಗಂಟೆ ನಂತರ. ಒಂದು ಇಪ್ಪತ್ತಕ್ಕೆ ಊಟಕ್ಕೆ ಅಂತ ಹೊರಗಡೆ ಹೋದ್ರೆ ವಾಪಸ್ ಬರುವುದು ಮೂರು ಮೂವತ್ತಕ್ಕೆ, ನಂತರ ಬಂದು ನಾಲ್ಕಕ್ಕೆ ಕರ್ತವ್ಯ ಮುಗೀತು ಅಂತ ಮನೆಗೆ ಹೋಗುವುದು. ಈ ರೀತಿ ಅವರ ಕರ್ತವ್ಯ ನಿಷ್ಠೆಯಾಗಿದೆ. ಇವರೊಂದಿಗೆ ಸ್ಟಾಫ್ ನರ್ಸ್ ಸಂಗಮೇಶ್ ಸಹ ತಮ್ಮದೇ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ.
ಅವ್ರ ಕಾನೂನು ರೀತಿ ಕ್ರಮ ಜಿಲ್ಲಾಧಿಕಾರಿಗಳು ಡಿ ಎಚ್ ಗಳು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ತಿದ್ರೆ ಇದ್ರೆ ಅವ್ರಿಗೆ ಅಮಾನತ್ ಮಾಡಬೇಕು, ಟ್ರಾನ್ಸ್ಫರ್ ಅಲ್ಲ. ಎಲ್ಲರಿಗೂ ಏನಾಗ್ಬಿಟ್ಟಿದೆ ಭಾಳ ಆದ್ರೆ ಈ ಊರು ಬಿಟ್ಟು ಇನ್ನೊಂದು ಊರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾನು ಅಂತ ಹೇಳ್ಕತ್ತೇಳ ಅಂತ ಒಂದು ಸರ್ವೇ ಸಾಮಾನ್ಯ ಮಾತು ಹೇಳ್ತಾರೆ. ಆದ್ರೆ ನಾವು ಭಾರತೀಯ ದ್ರಾವಿಡ ದಲಿತ ಸೇನೆ ವತಿಯಿಂದ ಏನಪ್ಪಾ ಅಂತ ಹೇಳ್ಕತ್ತಂದ್ರೆ ಅವ್ರು ಅಮಾನತ್ ಮಾಡುವವರೆಗೂ ಕೂಡ ಏನೈತಲ್ಲ.
ಇವರು ಸಹ ತಮ್ಮ ಕರ್ತವ್ಯದಲ್ಲಿ ಕಲಿಯಲು ಬಂದ ನರ್ಸ್ ವಿದ್ಯಾರ್ಥಿಗಳಿಗೆ ಕರ್ತವ್ಯಕ್ಕೆ ಹಚ್ಚಿ ಹೊರಗಡೆ ತಿರುಗಾಡ್ತಿದ್ದಾರೆ. ಇದನ್ನು ಪ್ರಶ್ನಿಸಿದಾಗ ಇವರು ನನಗೂ ಹದಿನೈದು ಇಂತಹ ಸ್ಟಾಫ್ ನರ್ಸ್ ಇದ್ರೆ ತಾಲೂಕು ಆಸ್ಪತ್ರೆಯಲ್ಲಿ ಹೆಸರು ಕೆಟ್ಟು ಹೋಗುವುದಲ್ಲದೆ ಅನೇಕ ಜನರ ಸಾವಿಗೆ ಕಾರಣ ಆಗಲು ಬಹಳ ದಿನಗಳು ಉಳಿಯೋದಿಲ್ಲ. ತಮ್ಮ ವೈದ್ಯಾಧಿಕಾರಿಗಳಿಗಿಂತಲೂ ಹೆಚ್ಚಾಗಿ ಬೇಜವಾಬ್ದಾರಿ ಉತ್ತರ ನೀಡುವುದು ಇವರದಾಗಿದೆ. ಈ ರೀತಿ ಸಾರ್ವಜನಿಕರು ಯಾರೂ ಅವರನ್ನು ಪ್ರಶ್ನೆ ಮಾಡುವಂತಿಲ್ಲ. ಈ ರೀತಿ ಇರುವ ಒಬ್ಬೊಬ್ಬರಿಂದ ಇಡೀ ತಾಲೂಕು ಆಸ್ಪತ್ರೆವೇ ಕೆಟ್ಟು ಹಾಳಾಗಿ ಹೋಗ್ತಿದೆ.
ತಕ್ಷಣ ಜಿಲ್ಲಾ ವೈದ್ಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಂತಹ ದುರಂಕಾರ ತೋರುವ ಡಾಕ್ಟರ್ ಅವರನ್ನು ಅಮಾನತು ಮಾಡಿ ತಾಲೂಕು ಆಸ್ಪತ್ರೆಗೆ ಜನರೊಂದಿಗೆ ಬೆರೆಯುವ ಡಾಕ್ಟರ್ ಅವರನ್ನು ನೇಮಕ ಮಾಡಿ ತಾಲೂಕಿನ ಆರೋಗ್ಯ ಕಾಪಾಡುವಲ್ಲಿ ಮುಂದಾಗಬೇಕು.
ಮತ್ತೊಬ್ಬ ಅಲ್ಲೊಬ್ಬ ಸ್ಟಾಫ್ ನರ್ಸ್ ಕಲೀಲಕ್ ಬಂದಂತ ಹುಡುಗರಿಗೆ ಇಂಜೆಕ್ಷನ್ ಮಾಡಕ್ ಹಚ್ಚಿ ಆ, ಹೊರಗಡೆ ಏನೈತಿಲ್ಲ ಅಡ್ಡಾಡಕ್ ಹೋಗ್ತಾರ. ಅದಕ್ಕಾಗಿ ಒಬ್ಬ ಡಾಕ್ಟರ್, ಒಬ್ಬ ಸ್ಟಾಫ್ ನರ್ಸ್ ಅದಕ್ಕೆ ಏನೈತಿಲ್ಲ ಬೇಜವಾಬ್ದಾರಿ ವಿಕೃತಿ ಮೆರಿತಾ ಇದ್ದಾರೆ ಬಸವನ ಬಾಗೇವಾಡಿಯಲ್ಲಿ. ಅದಕ್ಕಾಗಿ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಭಾರತೀಯ ದ್ರಾವಿಡ ದಲಿತ ಸೈನ್ಯ ಮೂಲ ನಿವಾಸಿ ಸಂಘಟನೆ ವತಿಯಿಂದ ನಾನು ಇವತ್ತೇನೈತಿಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಈ ಮನವಿ ಉದ್ದೇಶ ಇಷ್ಟೇ, ವಿಶ್ವಗುರು ಅಣ್ಣ ಬಸವಣ್ಣವರ ನಾಡಲ್ಲಿ ಇಂಥ ಆ, ಬೇಜವಾಬ್ದಾರಿ ನಿರ್ಲಕ್ಷ್ಯ ಡಾಕ್ಟರ್ಗಳನ್ನ ನಮಗೆ ಬೇಡ.
ನಾಳೆ ಕಳಿಸ್, ನಂಗೇನ್ ತ್ರಾಸಿಲ್ಲ. ಇಷ್ಟು ನೌಕರಿ ಏನ್ ಮಾಡತ್ರಿ?
ಸರ್, ಸ್ಟೆಟಸ್ಕೋಪ್ ಡಾಕ್ಟರ್ ಬಲ್ಲಿ ಇರ್ಬೇಕಲ್ಲ ಇರಬಾರ್ದು ಸರ್?
ಇಷ್ಟು ನೌಕರಿ ಯಾ ಯಾವ ಪೇಷಂಟ್ ಏನ್?
ಸ್ಟೆಟಸ್ಕೋಪ್ ಇರ್ಬೇಕಾ ಇರಬಾರ್ದು ಸರ್? ಡಾಕ್ಟರ್ ಬಲ್ಲಿ ಇರ್ಬೇಕಲ್ಲ ಇರಬಾರ್ದು ಸರ್?
ಯಾ ಯಾ ಯಾವ ಪೇಷಂಟ್ ಏನ್?
ಅವ್ರು ಏನ್ ಹೇಳ್ತಾರೆ, ನೀ ಯಾರು? ನಾನೊಬ್ಬ ಪ್ರೆಸ್ ರಿಪೋರ್ಟರ್, ನಾನೊಬ್ಬ ಹೋರಾಟಗಾರ, ನಾನೊಬ್ಬ ಸಂಘಟನೆ, ನನಗೆ ಕೇಳುವ ಅಧಿಕಾರ ಐತಿ, ನಾನು ಕೇಳ್ತಾ ಇದ್ದೀನಿ. ಯಾರು ಆನ್ಸರ್ ಮಾಡ್ಬೇಕಾಗ್ತದೆ ಅಂತ ಅಂತ ಹೇಳ್ತಂದ್ರ, ಇದು ದವಾಖಾನಿ ನಮ್ದು, ಇಲ್ಲಿ ನೌಕರಿ ಮಾಡಕ್ ಬಂದಾರ, ಇಲ್ಲಿ ಮನ್ಮಂತೆ ಮಾಡಂತೆ ಇಲ್ಲ. ಹ? ಇಲ್ಲಿ ಮನ್ಮನೆ ಮಾಡಂತೆ ಇಲ್ಲ. ಕೇಳಿದ್ರ ಉಡಾಫೆ ಉತ್ತರಗಳು ಕೊಡ್ತಾರ.
ಸರ್, ಅವ್ರ ಏನ್ ಕೇಳ್ಯಾರ ಅವ್ರು ಮೊದಲು ಮಾತಾಡ್ತಾರ ಅವ್ರಿಗೆ.
ಹ? ಏನ್ ನಮ್ಗೆ ಏನೈತಲ್ಲ ಒಟ್ಟು ಮರ್ಯಾದೆ ಇಲ್ಲ ಸರ್.
ಅವ್ರ ಗೆಸ್ಟ್ ಮಾತಾಡಕ್ ಸರ್ ಅವ್ರಿಗೆ. ನಮ್ ನಮ್ ತಾಯಿಯವ್ರು ತಂದಿದ್ ಸರ್ ಮೊನ್ನೆ ಪ್ರಧಾನ ನೋಡ್ತಾರೆ ಕೇಳ್ತಾರ ನಮ್ಗವ್ರು.
ಏ, ನಿಮ್ ತಾಯಿ ನಿಂದು ಅಲ್ರಿ, ಒಪ್ಪಡಿ ನೋಡಕತ್ತೀನಿಲ್ಲ.